ಅಂದ್ರೆ ಈ ನಿಸರ್ಗದೊಳಗೆ ಎಷ್ಟೋ ಪಶು ಪಕ್ಷಿ ಪ್ರಾಣಿಗಳ ಸಂಬಂಧ, ಮನುಷ್ಯ ಸಂಬಂಧ ಅಂದ್ರೆ ನಮ್ಮ ಮನ್ಯಾಗ ಕಟ್ಟಿದ ಕೊಟ್ಟಿಗೆ ಕಟ್ಟಿದ ಆಕಳ ಎತ್ತ ಎಲ್ಲ ಒಂದ ಕೊಟ್ಟಿಗೆ ಕಟ್ಟಿದ ಎಂದರ ಸುತ್ತಾಡಿ ಕೋರ್ಟ್ ಕಚೇರಿಗೆ ಹೋಗ್ಯಾವ. ಒಂದ ಕೊಟ್ಟಿಗೆಯೊಳಗೆ ಕಟ್ಟಿದ ಆಕಳ ಎತ್ತ ಬೇರೆ ಆಗಿಲ್ಲ, ಕಟ್ಟಿದ ಅಣ್ಣತಮ್ಮಗಳು ಬೇರೆ. ಮನುಷ್ಯ ಸಂಬಂಧಗಳಷ್ಟೇ ಯಾಕೆ ಕೆಡ್ತಾವ, ನಿಸರ್ಗದೊಳಗೆ ಯಾಕೆ ಸಂಬಂಧ ಕೆಟ್ಟಿಲ್ಲ? ಮನುಷ್ಯನ ಸಂಬಂಧಗಳಷ್ಟೇ ಕೆಟ್ಟವು ಭೂಮಿ ಮೇಲೆ, ನಿಸರ್ಗದ ಯಾವ ಸಂಬಂಧಗಳು ಕೆಟ್ಟಿಲ್ಲ. ನಿಸರ್ಗದಿಂದ ಸಂಬಂಧ, ಒಂದು ನಿಸರ್ಗದ ಸಂಬಂಧ ಎಷ್ಟು ಅದ್ಭುತ ಐತಿ. ನಿಸರ್ಗದೊಳಗಿರುವ ಸಂಬಂಧವೇ ಅಷ್ಟು ಅದ್ಭುತ. ಒಂದು ಮೊಗ್ಗು ಐತಿ, ಒಂದು ಬಳ್ಳಿಯೊಳಗೊಂದು ಮೊಗ್ಗರ ಐತಿ. ನೀವು ನಾನ ಹಚ್ಚಿನಿ ಬಳ್ಳಿಗೆ, ನಾನು ಹಚ್ಚಿ ಬೆಳೆಸಿದ ಮೊಗ್ಗಿದು ಅಂತ ನೀವು ಮೊಗ್ಗ ಅದನ್ನು ಹೂವ ಮಾಡಕ್ ಹೋರಿ, ಬಕಳೆಗಳು ಉದುರಿ ಬೀಳ್ತಾವ ಹೊರತು ಮೊಗ್ಗು ಹೂವಾಗಿ ಅರಳೋದಿಲ್ಲ. ಮೊಗ್ಗು ಅರಳಬೇಕಾಗಿದ್ರೆ ನೀವೇನು ಬೇಕಾಗಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಬಿಟ್ರೆ ಎಲ್ಲೋ ಲಕ್ಷ ಕಿಲೋಮೀಟರ್ ದೂರ ಇರುವ ಸೂರ್ಯನ ಒಂದು ಸಣ್ಣ ರವಿಯ ರಶ್ಮಿ ಆ ಮೊಗ್ಗಿಗೆ ಮುಟ್ಟಿಟ್ರೆ ಸಾಕು. ಅಂದ್ರ ಸೂರ್ಯ ಮೊಗ್ಗಿಗೇನು ಮುಟ್ಟಿಲ್ಲ, ಸೂರ್ಯ ಮೊಗ್ಗಿಗೆ ಮುಟ್ಟಿಲ್ಲ, ಮೊಗ್ಗು ಹೂವಾಗಿ ಅರಳದು ಬಿಟ್ಟಿಲ್ಲ. ಇದು ನಿಸರ್ಗದ ಸಂಬಂಧ. ಈಗೊಂದು ಕೋಗಿಲೆ ಇರ್ತೈತಿ ನೋಡಿ, ಕೋಗಿಲೆ. ಕೋಗಿಲೆಯ ಸಂಬಂಧ ಒಂದು ಮಾವಿನ ಗಿಡ ಇದೆ. ಒಂದು ಮಾವಿನ ಗಿಡಕ್ಕ ಕೋಗಿಲೆ ಮಾವಿನ ಮರ ವಸಂತ ಮಾಸ ಬಂತು ಅಂದ್ರೆ ಒಂದಿಷ್ಟು ಚಿಗುರು ತಿಂತೈತಿ. ಮಾವಿನ ಮರ ಏನೂ ಕೊಟ್ಟಿಲ್ಲ, ಕೋಗಿಲೆ ಒಂದಿಷ್ಟು ಸುಮ್ಮನೆ ಚಿಗುರು ಕೊಟ್ಟೈತಿ. ಕೋಗಿಲೆ ಹಾಡಾಕ ಶುರು ಮಾಡುತ್ತೆ. ಮಾವಿನ ಗಿಡಕ್ಕೆ ಕೇಳ್ತದೆ ಕೋಗಿಲೆ, ಅಲ್ಲ ಗೆಳೆಯ, ನೀನು ನನಗೆ ಚಿಗುರು ಕೊಟ್ಟಿಯೋ, ನೀನು ಚಿಗುರು ಕೊಟ್ಟಿದ್ದಕ್ಕೆ ನಾ ಹಾಡಾಕತ್ತೀನಿ, ನನ್ನ ಹಾಡು ಬಂದಿದ್ದು ನೀನು ಕೊಟ್ಟಿದ್ದಕ್ಕೆ ಇದು ಕಂಠದಾನ ನೀ ಮಾಡ್ದಂಗ, ನನ್ನ ಹಾಡು ಬಂದಿದ್ದು ನಿನ್ನ ಚಿಗುರು ಕೊಟ್ಟಿದ್ದಕ್ಕಾಗಿ ಹೇಳಿ, ನಿನ್ನ ಸಲುವಾಗಿ ಸ್ವಲ್ಪ ಹಾಡ್ಲೇನೆ ನಿನ್ನ ಮೇಲೆ ಹಾಡ್ತಾರೆ. ಅವಾಗ ಗಿಡ ಅಂತು, ಅಲ್ಲೋ ನೀ ಎಷ್ಟು ದೊಡ್ಡವ, ನಿನಗೆ ಬರೇ ಚಿಗುರು ಕೊಟ್ಟಿನಿ ಹಾಡಾಕತ್ತಿ, ಈ ಮನುಷ್ಯ ಹಣ್ಣು ಕೊಟ್ಟಿನಿ, ಅವನಿಗೆ ಒಂದು ಹಣ್ಣು ಕೊಟ್ಟಿದ್ದೆ ಲಾರಿ ತಂದು ನಿಂದಿರ್ತಾನೆ ಮರ್ದಿತ್ತು. ಇವನಿಗೆ ನೀ ಬರೇ ಚಿಗುರು ಕೊಟ್ಟಿದ್ದಕ್ಕೆ ಹಾಡಿ ಇವನಿಗೆ ಹಣ್ಣು ಕೊಟ್ಟಿನಿ, ನನ್ನ ಕಾವು ಮುರಿದು ನಂದ ಒಂದು ಟೊಂಗೆ ಮುರಿದು ಕಾವು ಮಾಡಿ ನನ್ನ ಬುಡಕ್ಕ ಏಟಿಟ್ಟ ನೀವು. ನಿಸರ್ಗದೊಳಗೆ ಎಷ್ಟು ಅದ್ಭುತ ಸಂಬಂಧ, ಸುಮ್ಮನೆ ಚಿಗುರು ತಿಂದ ಕೋಗಿಲೆ ಹಾಡು. ಆದ್ರೆ ಮನುಷ್ಯ ಸಂಬಂಧಗಳು ಯಾಕೆ ಕೆಟ್ಟಾವ ನಮ್ಮ ಸಂಬಂಧಗಳು ಅಂದ್ರೆ, ನಾವು ಪ್ರೀತಿ ಮಾಡೋದಿಲ್ಲ, ಪ್ರೇಮ ಮಾಡ್ದಂಗ ಕಾಣ್ತೈತಿ, ಆದ್ರೆ ಹಂಗ ಮಾಡೋರಲ್ಲ. ಎದಕ್ ಮಾಡ್ತೀವಿ ಅಂದ್ರೆ, ನಾವು ಮಾಡುವ ಪ್ರೇಮದಲ್ಲಿ ನಮ್ಗೆ ಏನಾದ್ರೂ ಅನುಕೂಲ ಇದ್ರೆ ಅಷ್ಟೇ ಪ್ರೀತಿ ಮಾಡ್ತೀವಿ, ಅನುಕೂಲ ತಪ್ಪಿದ್ರೆ ಪ್ರೀತಿ ಕೆಡ್ತೈತಿ ನಮ್ಗೆ. ಸಂಬಂಧ ಯಾಕೆ ಕೂಡ್ಯಾವ, ಯಾಕೆ ಕೆಡ್ತಾವ ಅನ್ನೋದಕ್ಕಿಂತ ಮೊದಲು ಯಾಕೆ ಕೂಡ್ಯಾವ ಅಂತ ನೋಡ್ಬೇಕು. ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಕೂಡ್ಯಾವ, ನಿರೀಕ್ಷೆ ಕೂಡಲಿಲ್ಲ ಅಂದ್ರೆ ಕೆಡ್ತಾವ.
Nobody hurts you except your expectations. ನಮಗೆ ಏನು ದುಃಖ ಕೊಟ್ಟೈತಿ ಅಂದ್ರೆ ನಮ್ಮ ನಿರೀಕ್ಷೆಗಳು ನಮಗೆ ದುಃಖ ಕೊಟ್ಟಾವ. ಈಗ ನಾವು ಮನೆ ಓಪನಿಂಗ್ ಮಾಡ್ತೀವಿ. ಮನೆ ಓಪನಿಂಗ್ನಾಗ ನಮ್ಮ ನಿರೀಕ್ಷೆ ಏನು? ಮಂದಿಗೆಲ್ಲ ಊಟಕ್ಕೆ ಹೇಳ್ತೀವಿ. ಎದಕ್ಕೆ ಊಟಕ್ಕೆ ಹೇಳ್ತೀವಿ? ನಾವೊಂದು ಮನೆ ಕಟ್ಟಿದ್ರೆ ಅವ್ರು ಉಂಡ ಸಂತೋಷ ಪಡ್ಲಿ ಅಂತ ಹೇಳಂಗಿಲ್ಲ. ನಮ್ಮ ಇಚ್ಛೆಯನ್ನು ಬಂದವರೆಲ್ಲ ನೋಡಿ ಮನೆ ಭಾರಿ ಕಟ್ಟಿದಂತ ಹೊಗಳಿ ಹೋಗ್ಬೇಕು. ಒಬ್ಬ ಉಂಡ ಮಸ್ತ್ ಉಂಡು ಮನೆ ನೋಡಿ ಹೆಂಗೈತೆ ಅಂತ ಕೇಳಿದೆ. ಇಲ್ಲ, ಅಲ್ಲೊಬ್ರು ಕಟ್ಟಿದ್ರಲ್ಲ ಅವ್ರದ್ದು ಭಾರಿ ಐತೆ ನೋಡು ಅಂತ ಹೊಗಳಿ ಸಾಕಾಗ್ತದೆ. ಅಂದ್ರೆ ನಮ್ಮ ಇಚ್ಛೆ ಏನು ಅಂದ್ರೆ ಏನ ಮಾಡಿ ನಮ್ಮದು ನಿರೀಕ್ಷೆ ಇರ್ತಾವ.
ಚರ್ಚ್ಗೆ ರೀ.
ಒಂದು ಕೊಟ್ಟಿಗೆಗ ಒಂದು ಕುರಿ ದೆವ್ವ ಬಂದು ಕುತ್ಕೊಂಡು ನಿಂತು ಆಕಳ ಕರು ಇತ್ತಲ್ಲ, ಆಕಳಿಗೆ ಹೇಳ್ತೇವ, ಈ ಮನುಷ್ಯರು ಎಷ್ಟು ಆ ಕುರಿಗೆ ಎಷ್ಟು ಪ್ರೀತಿ ಮಾಡಕತ್ತಾರ, ದಿವಸ ಹುಲ್ಲು ಹಾಕ್ತಾರ, ಅದಕ್ಕೆಷ್ಟು ಮೈ ಮೇಲೆ ಕೈ ಆಡಿಸ್ತಾರ, ಏನ್ ನಮ್ಗೆ ಯಾರು ಕೇಳೋದಿಲ್ಲ. ಅವಾಗ ತಾಯಿ ಹೇಳ್ತು, ನೀ ಅವ ಮನುಷ್ಯ ಯಾರ ಹೆಗಲ ಮೇಲೆ ಕೈ ಆಡಿಸ್ತಾನಲ್ಲ ಹಂಗ ಅವ ಪ್ರೀತಿ ಮಾಡ್ತಾನಂತ ತಿಳ್ಕೊಬೇಡ. ಅವ ಯಾರಿಗೆ ಹೆಗಲ ಮೇಲೆ ಕೈ ಹಾಕ್ಯಾನ ಎಲ್ಲರಿಗೂ ಮುಗ್ಸೇ ತೀರ್ತಾನೆ. ಹೆಗಲ ಮೇಲೆ ಕೈ ಹಾಕ್ಲಿಕ್ಕಂದ್ರೆ ಇನ್ನೊಂದ್ 2 ದಿವಸ ಇದ್ರು ನೋಡೋದು ಮಡಿ ಅಂತ. 2 ದಿವಸ ಆದ್ಮೇಲೆ ಇದು ನಡ್ಗ ಕತ್ತಿತ್ತಿದು ಕರ. ಯಾಕಂದ್ರೆ ನೀ ಹೇಳಿದ ಕರೆ ಮುಗ್ಸೇ ಬಿಟ್ಟಾನ. ಅಂದ್ರೆ ನಾವ್ ಯಾಕೆ ಪ್ರೀತಿ ಮಾಡ್ತೀವಿ ಅಂದ್ರೆ ಇದರಿಂದ ಏನಾದ್ರು ಅನುಕೂಲ ಇದ್ರೆ ಪ್ರೀತಿ ಮಾಡ್ತೀವಿ, ಅನುಕೂಲ ತಪ್ಪಿದ್ರೆ ದ್ವೇಷ ಮಾಡ್ತೀವಿ. ಮನುಷ್ಯ ಸಂಬಂಧಗಳು ಯಾಕೆ ಕೆಟ್ಟಾವಂದ್ರ ನಾವೊಂದು ನಿರೀಕ್ಷೆ ಇಟ್ಟುಕೊಂಡು ಪ್ರೀತಿ ಮಾಡ್ತೀವಿ.